ಅದು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರ ಬಡವ್ರಿಗಾಗಲಿ ಸಲಮ್ ಏರಿಯಾಗಾಗಲಿ ಅಂಥೇಳಿ ಹಾಕ್ಯಾರ. ಬಟ್ ಆ ಕಾಂಟ್ರಾಕ್ಟರ್ ಅದ್ರ ತಕ್ಕ ಮಾಲ್ ಮೆಟೀರಿಯಲು ಕೊಡಾತಿಲ್ಲ ನಮ್ಗೆ. ಹಾಂ, ಅವರು 7 ಲಕ್ಷದ ಸ್ಕೀಮ್ ಅಂತ ಹೇಳ್ಯಾರ. ಅದ್ರೊಳಗೆ ನೋಡಿದ್ರೆ ಬಟ್ ಅವ್ರು 1.5 ಲಕ್ಷ ರೂಪಾಯ್ದು ಲೆಕ್ಕ ಮಾಡಿದ್ರೆ ನಾವು 1.5 ಲಕ್ಷ ಮಾಲ್ ಮೆಟೀರಿಯಲ್ ಕೊಡಾತಿಲ್ಲ ಅವ್ರು. ಈಗ ಮನೆ ಸ್ಟೆಂಟ್ ಹೆಂಗೆ ಹಿಡಿಬೇಕು ಅವ್ರು? 1.5 ಲಕ್ಷನಾಗ ಮಾಲ್ ಶಲಾಪ್ ಅದು ನಾಳೆ ಏನಾರು ಹೆಚ್ಚು ಕಡಿಮೆ ಆದ್ರೆ ಯಾರಿಗೆ ಸಂಬಂಧ? ಅವ್ರ ಮೇಲೆ ಹೇಳ್ತೀನಿ ಸರ್ ನಾ. ನಮ್ಮ ಸಂತೋಷ್ ಲಾಡ್ ಅವ್ರ ಸಾಹೇಬ್ರು ಎಲ್ಲ ಬಡವ್ರಿಗಾಗಲಿ ಸಲಮ್ ಏರಿಯಾ ಸ್ವಲ್ಪ ಡೆವಲಪ್ಮೆಂಟ್ ಆಗಲಿ ಅಂಥೇಳಿ ಅದ್ರ ಬಗ್ಗೆ ಚಲೋ ಯೋಜನೆ ಮಾಡಿ ಇದು ಮಾಡ್ಯಾರ. ಕಾರ್ಮಿಕರ ಕಾರ್ಡದು ಮಾಡಿಸಿ ಅವ್ರದ್ದು ಕಿಟ್ ಗಿಟ್ ಅದು ಕೊಡ್ತಾರೆ ಅವ್ರು. ಈ ಕಿಟ್ ಮಟ ನಮ್ಗೆ ಮುಟ್ಟಂಗೆ ಇಲ್ಲ. ಕಾರ್ಮಿಕರ ಕಾರ್ಡ್ ಇದ್ದರೂ ನಮ್ಗೆ ಮುಟ್ಟಂಗೆ ಇಲ್ಲ ಅದು. ಬಟ್ ಅವ್ರವ್ರು ಯಾರಿಗೆ ಬೇಕು ಅವ್ರಿಗೆ ಕೊಟ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ ಕಾರ್ಮಿಕರ ಇಲಾಖೆಯವರು. ಬಟ್ ನಾವು ಈಗ ಯಾರಿಗೆ ಕೇಳ್ಬೇಕು ಅನ್ನೋದು ನಮ್ಗೆ ಗುರ್ತಾಗ್ವಲ್ದು ಸರ್. ಸರ್, ಈಗ ಕಾರ್ಮಿಕರ ಕಾರ್ಡಿಂದ ಅದು ಕಿಟ್ ಬರ್ತಾವಲ್ಲ ಸರ್, ಸಂತೋಷ್ ಲಾಡ್ ಅವ್ರ ಸಾಹೇಬ್ರ ಪ್ರತಿಯೊಬ್ಬರು ಕೂಲಿಗಾರಿಗೆ ಮುಟ್ಲಿ ಅಂತ ಹೇಳಿ ಕಿಟ್ ಮಾಡ್ಯಾರ ಸರ್. ಅದನ್ನು ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ಅಲ್ಲಿ ಆಫೀಸ್ಗೆ ಹೋದಾಗ ಈಗ ಸ್ವಲ್ಪ 4 ಮಂದಿ ಒಳಗೆ ನಾ ಅಡ್ಡಾಡ್ತೀನಿ, ನಾ ಕೂಲಿ ಕೆಲಸ, ನಾ ಸ್ವಲ್ಪ ಮಿಸ್ತ್ರಿ ಅದೀನಿ, ನಾ ಅಡ್ಡಾಡ್ತೀನಿ ಅಂದ್ರೆ ಈಗ ಇವ್ನಿಗೆ ಅಷ್ಟೇ ಫೋನ್ ಹಚ್ಚಿ ಹೇಳೋದು, ಕಿಟ್ ಬಂದೈತಪ್ಪ ಬಂದು ತೊಗೊಂಡು ಹೋಗ್ರಿ ಅಂತೇಳಿ. ಈಗ ನಮ್ಮಂಥವ್ರು ನಾವು ಅಲ್ಲಿ ಹೋಗಂಗಿಲ್ಲ ಸರ್. ನಮ್ಮ ದುಡಿಮೆನವ ನಮ್ಗೆ ವಜ್ಜಾಗಿರ್ತೈತೆ ಸರ್. ಬೆಳಗ್ಗಿಲಿಂದ ದುಡಿಬೇಕು, ಸಂಜೆ ಮುಂದೆ ಬಂದು ಮನ್ಯಾಗ ಬೀಳ್ಬೇಕು ರೀ. ಅದನ್ನ ಬಿಟ್ರೆ ನಮ್ಗೆ ಏನಿಲ್ಲ ರೀ. ಆ ಕಿಟ್ ನಮ್ಮ ಮಠ ಮುಟ್ಟಂಗಿಲ್ಲ ರೀ, ಅವು ಒಬ್ಬರು ಹೇಳಂಗಿಲ್ಲ. ಈಗ ಇವ್ನು ಪರಿಚಯ ಅದಾನಂದ್ರೆ ಇವ್ನು ಅಷ್ಟೇ ಕರೆದು ಏ ಬಾ ಇಲ್ಲಿ ಕಿಟ್ ಕೊಡಾಕ್ತೀವಿ ಅಂತ ಹೇಳಿ ಇವ್ನು ಹೋಗಿ ಕೊಟ್ಟು ಬಿಡ್ತಾರೆ ರೀ ಸರ್. ಹೊಳ್ಳಿ ನಾ ಹೋಗಿ ಇವ್ನು ಹೇಳ್ದಾಗ ನನಗೆ ನಾ ಕೇಳ್ತೀನಿ, ಇಲ್ಪ ಕಿಟ್ ಖಾಲಿ ಅದು, ಮತ್ತು ಮುಂದೆ ಬಂದು ಕೊಡ್ತೀನಿ ತೋರ ಹಿಂಗಂತಾರೆ ಸರ್. ಈಗ ಅದಕ್ಕೆ ಹೊಳ್ಳಿ 2 ವರ್ಷ ಹಿಂದೆ ಒಂದು ಕಿಟ್ ಬಂದಿತ್ತು ರೀ ಸರ್. 2 ವರ್ಷಲಿಂದ ಈಗ ಇದಕ್ಕಿಂತ 2 ವರ್ಷ ಹಿಂದೆ ಬಂದಿದ್ದು ಇನ್ನೂ ಮಟನೂ ಬಂದಿಲ್ಲ ಸರ್. ಇನ್ನೂ ಮಟನೂ ಸೌಲಭ್ಯ ಸಿಗಾಗ್ತಿಲ್ಲ ಅದು. ಮತ್ತು ಕಾರ್ಮಿಕರ ಕಾರ್ಡ್ ಮಾಡಿಸಿನೂ ಉಪಯೋಗ ಆಗ್ಲಾರ್ದಂಗೆ ಆಗ್ಬಿಟ್ಟೈತೆ ಸರ್. ನಮ್ಮ ಬೇಡಿಕೆ ನೋಡ್ರಿ ಸರ್, ಈಗ ನಮ್ಮ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ನಾಗ ಅದು ಹೋಗ್ತಾವೆ, ಎಜುಕೇಷನ್ ಅದು ಅವ್ರಿಗೆ ಸ್ವಲ್ಪ ಚಲೋ ಎಜುಕೇಷನ್ ಸಿಗಲಿ. ನಾಳೆ ಮಕ್ಕಳು ನಮ್ಮಂಗೆ ಕೂಲಿ ಕೆಲ್ಸಕ್ಕೆ ಹೋಗೋದು ಬೇಡ. ನಾವು ಕೂಲಿ ಕೆಲಸ ಮಾಡೋರು, ನಮ್ಮ ತಂದೆನೂ ಕೂಲಿ ಕೆಲಸ ಮಾಡೋರು. ಈಗ ಮತ್ತು ಅವ್ರು ನಮ್ಮ ಮಕ್ಕಳು ಕೂಲಿ ಕೆಲ್ಸಕ್ಕೆ ಅಂದ್ರೆ ನಾವು ಬಡವ್ರು ಬಡವ್ರು ಆಗಿ ಹೊಂಟೀವಿ, ಸಾವ್ಕಾರ ಶ್ರೀಮಂತ ಶ್ರೀಮಂತ ಹಾಕೊಂಡು ಹೊಂಟ್ಬಿಟ್ರೆ ರೀ. ನಮ್ಮ ಆರೋಗ್ಯ ಸರ್, ಈಗ ನಾವು 500 ರೂಪಾಯಿ ದುಡಿಬೇಕು ಸರ್. ಅಚಾನಕ್ ನಮ್ಗೆ ಆರಾಮಿಲ್ಲ ಅಂದ್ರೆ ನಾವು KMCಗೆ ಹೋಗ್ತೀವಿ. ಅಲ್ಲಿ ಒಂದು ಸ್ವಲ್ಪ KMC ಒಳಗೆ ಸ್ವಲ್ಪ ಟ್ರೀಟ್ಮೆಂಟ್ ಅದು ಚಲೋ ಸಂತೋಷ್ ಲಾಡ್ ಸಾಹೇಬ್ರು ಅದು ಹೇಳಿ ಮಾಡ್ಸ್ಯಾರ. ಬಟ್ ಈಗ ನಮ್ಗೆ ಸ್ವಲ್ಪ ಈಗ 40 ವರ್ಷ ಆತಂದ್ರೆ ನಮ್ಗೆ ದುಡ್ಯಾಕು ಆಗಲ್ಲ ಸರ್. ಗೌಂಡಿ ಕೆಲಸ ಮಾಡೋರು ನಾವು. ಈಗ ನಾಳೆ ನಮ್ಗೆ ಅದು ಪಿಂಚನ್ ಬರೋದಂಥದ್ದು ಕಾರ್ಮಿಕರ ಇದ್ರ ಮೇಲೆ ಸ್ವಲ್ಪ ಅದನ್ನೆಲ್ಲ ಮಾಡಿದ್ರೆ ಚಲೋ ಆಕೈತೆ ಸರ್. ಅದಕ್ಕೆ ಸರ ಕಾರ್ಮಿಕರ ಕಾರ್ಡ್ ಅಂದ್ರೆ ಎಲ್ಲರಿಗೂ ನಮ್ಮಂಥವ್ರ ಕೂಲಿ ಕೆಲ್ಸಕ್ಕೆ ಆರೋಗ್ಯಕ್ಕಾಗಲಿ ನಮ್ಗೆ ಹೆಲ್ತಿಗಾಗಲಿ ಅದಕ್ಲಿಂತ ಒಂದು ಚಲೋ ಉದ್ಯೋಗ ಆಗಲಿ ಅಂಥೇಳಿ ಅದನ್ನು ಒಂದು ಸ್ವಲ್ಪ ನಮ್ಮ ಬಗ್ಗೆ ಕೇರ್ ಮಾಡಿ ಆ ಕಿಟ್ ಅದು ಬಂದಿದ್ದು ನಮ್ಮ ಅಂಥವ್ರಿಗೆ ಬಡವ್ರಿಗೆ ಎಲ್ಲ ಮುಟ್ಬೇಕು ಸರ್. ಅದು ನಮ್ಮದು ಒಂದು ಉದ್ಯೋಗ ಸರ್. ಸರ್ಕಾರ ಸರ ನಮ್ಗೆ ಏನು ಮಾಡ್ಬೇಕಂದ್ರೆ ಈಗ ಅವ್ರ ಸರ್ಕಾರ ಅಲ್ಲಿಂದ ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು ಏನದಾರಲ್ರಿ, ಅವ್ರು ಅಲ್ಲಿಂದ ಕಿಟ್ ಸ್ಯಾಂಕ್ಷನ್ ಮಾಡಿರ್ತಾರೆ. ಈ ಕಾರ್ಮಿಕರ ಕಾರ್ಡ್ ಎಷ್ಟು ಮಂದಿದು ಐತೆ ಅಂತ ಹೇಳಿ ಅವ್ರು ಅಷ್ಟು ಮಂದಿದ ಕಾರ್ಮಿಕರ ಕಾರ್ಡಿಂದ ಕಿಟ್ ಕೊಟ್ಟಿರ್ತಾರೆ ಸರ್. ಹಾಂ ಸರ್, ಆ ಕಿಟ್ ಆಫೀಸ್ನ್ಯಾಗ ಬರ್ತಾವೆ ಸರ್. ಆಫೀಸ್ನ್ಯಾಗ ಬಂದಾಗ ಅಂದ್ರೆ ಕಾರ್ಮಿಕರ ಇಲಾಖೆನ ಇದು ಮಾಡಿರ್ತಾರಲ್ಲ ಸರ್, ಅವ್ರು ಒಂದು 50 ಮಂದಿ ಕೊಡ್ತಾರೆ ಸರ್. ಒಂದು 150 ಮಂದಿಗೆ ಇಲ್ಲ, ಖಾಲಿ ಅದಪ್ಪ, ಮತ್ತು ನೆಕ್ಸ್ಟ್ ಬಂದಾಗ ನಿನ್ಗೆ ಹಾಕ್ತೀನಿ ತಗೋರು ಅಂದ್ಬಿಡ್ತಾರೆ ರೀ. ಅದೆಲ್ಲ ನಮ್ಗೆ ಈಗ ಮೀಟಿಂಗ್ ಮಾಡಿ ನಮ್ಮ ಲಾಡ್ ಸಾಹೇಬ್ರು ಇದ್ರ ಬಗ್ಗೆ ಒಂದು ಸ್ವಲ್ಪ ಅವ್ರಿಗೆ ಅದು ಗಮನಕ್ಕೆ ಲಾಡ್ ಸಾಹೇಬ್ರ ಮಟ್ಟ ಮುಟ್ಲಿ, ಸ್ವಲ್ಪ ಆ್ಯಕ್ಷನ್ ತೊಗೊಂಡ್ರೆ ಲಾಡ್ ಸಾಹೇಬ್ರು ಅವರು ಸ್ವಲ್ಪ ಇದು ಹೆದರ್ಕಿರ್ತಾರೆ ಸರ್.
ಕಾರ್ಮಿಕರ ಕಾರ್ಡ್ ಐತೆ ಸರ್. ಆದ್ರೆ ಕಾರ್ಮಿಕರಿಗೆ ಯಾವ ಮುಟ್ಟಂಗಿಲ್ಲ ಸರ್. ಅದು ಕಾರ್ಮಿಕರಕ್ಕಿಂತ ಏನು ಮೇಲೆ ಇರ್ತಾರಲ್ಲ ಸರ, ಅವ್ರ ಕೈಯಾಗ ಹೊಕ್ಕವು ಸರ್ ಅವು. ನಮ್ಮ ಕೈಯಾಗ ಏನೂ ಬರಲ್ಲ ರೀ.
ಏಜೆನ್ಸಿ ನಾವು ಏನು ಕಾರ್ಮಿಕರದ್ದು ಇದು ಮಾಡಿರ್ತೀವಲ್ಲ ಸರ, ಅವೆಲ್ಲ ಅವ್ರ ಕೈಯಾಗ ಹೊಕ್ಕವ್ರಿ, ನಮಗೇನು ಕೈಗೆ ಹತ್ತಂಗಿಲ್ಲ ರೀ. ಉಪಯೋಗ ಯಾರಿಗೂ ಆಗಿಲ್ಲ ರೀ. ಯಾಕಂದ್ರೆ ಎಲ್ಲರೂ ಅವತ್ತು ದುಡಿಬೇಕು, ಅವತ್ತು ತಿನ್ಬೇಕು ಸರ್. ಇಂಥದ್ದೈತಿ ನಮ್ಮ ಏರಿಯಾದಾಗ, ಇಂಥದ್ದಿದ್ರೆ ಸ್ವಲ್ಪ ಅನುಕೂಲ ಆಗ್ಬೇಕು ಸರ್. ಅದು ಇದು ಬಡವ್ರಿಗೇನು ಇದು ಆತಿಲ್ಲ ಸರ್, ಅದು ಯೂಸ್ ಆತಿಲ್ಲ ರೀ. ಯಾರೋ ಹೊರಗಡೆ ಸೈಟ್ ಹಿಡಿತಾರೆ ಸರ್. ಇರಾಕೆ ಜಾಗ ಇಲ್ಲ ರೀ ನಮ್ಗೆ. ಅದ್ರೊಳಗೆ ಮನೆ ಸಣ್ಣ ಸಣ್ಣ ಮನೆ ಸರ್ ನಮ್ಮವು ಎಲ್ಲ ಸ್ಲಮ್ಲಿಂದ ಕೊಟ್ಟಿದ್ವು ಅವಾಗ ಸಣ್ಣ ಸಣ್ಣ ಮನೆ. ಅದ್ರೊಳಗೆ ಅರ್ಧ ಅರ್ಧ ಗುಂಟೆ ಮನೆ ಒಳಗೆ ಸರ. ಈಗ ನಾವು ಇಬ್ರು ಅಣ್ಣ ತಮ್ರು ಸರ. ಇವಾಗ ನಮ್ಮ ಅಣ್ಣಾರ್ದು ಮದುವೆ ಆಗೈತಿ, ನಮ್ದು ಇಲ್ಲ. ನಮ್ಮ ಅಣ್ಣಾರು ಸಪ್ರೇಟ್ ಆಗ್ಬೇಕಂತಂದ್ರೆ ಅರ್ಧ ಗುಂಟೆ ಜಾಗದಾಗ ಸಪ್ರೇಟ್ ಆಗ್ಬೇಕು ರೀ ಸರ. ಅದ್ರೊಳಗೆ ಅರ್ಧ ಗುಂಟೆದಾಗ ಸಪ್ರೇಟ್ ಆದ್ರೆ ಅವರು ಸ್ಲಮ್ ಬೋರ್ಡಿನ ಮನೆ ಕೊಡಂಗಿಲ್ಲ ಅಂತ್ರಿ.
ಕಾರ್ಮಿಕರ ಕಾರ್ಡ್ ಐತಿ, ಅದ್ರಲಿಂತ್ರ ನಮ್ಗೆ ಇನ್ನೂ ಮಟ್ಟ ಏನು ಬೆನಿಫಿಟ್ ಸಿಕ್ಕಿಲ್ಲ. ಕಾರ್ಮಿಕ ಕಾರ್ಡ್ ಇಲ್ಲ ಅಂತಿಲ್ಲ, ಅದ್ರಲಿಂತ್ರ ಈಗ ನಮ್ಗೆ ಯಾವ ಮನೆಗಳು ಸ್ಕೀಮು ಅಥವಾ ಯಾವ ಸೌಲಭ್ಯನೂ ಬರ್ತಾಯಿಲ್ಲ. ಅದ್ರಲ್ಲಿಂತ್ರ ಏನೋ ಸ್ಕೀಮು ಪಡಿಬೇಕಂತ ಹೇಳಿ ಇಲ್ಲಿ ನೋಡಿರಿ, ನಮ್ಮ ಸಣ್ಣ ಸಣ್ಣ ಹಳೆ ಮನೆಗಳು ಅದಾವೆ. ಕಾರ್ಮಿಕ ಕಾರ್ಡ್ಲಿಂತ್ರ ಸೌಲಭ್ಯ ಅದೂ ಇಲ್ಲ ಸರ. ಎರಡೂ ನಡ್ರಕ್ಕೆ ಸಿಕ್ಕೊಂಡು ನಾವು ಹಳೆ ಮನೆಯೊಳಗೆ ಸೋರು ಮನೆಯೊಳಗೆ ಜೀವನ ಮಾಡ್ತಾಯಿದ್ದೀವಿ. ಬೆನಿಫಿಟ್ ಸರ್ ನಮ್ಗಂಕರು ಇನ್ನೂವರೆಗೂ ಯಾವುದೂ ಬಂದಿಲ್ಲ ಸರ. ನನ್ನ ಕಾರ್ಮಿಕರ ಕಾರ್ಡ್ ವತಿಯಿಂದ ನನ್ಗಂಕರು ಇನ್ನೂವರೆಗೂ ಯಾವುದೂ ಬಂದಿಲ್ಲ. ನನ್ಗೆ ಮನೆ ಆಗ್ಬೇಕು ಸರ, ನನ್ಗೆ ಮನೆ ಇಲ್ಲ ಇರೋದಕ್ಕೆ, ಆಮ್ಯಾಗ ಜಾಗ ಇಲ್ಲ. ಈಗ 5 ವರ್ಷದಿಂದ ಜಾಗ ಕೊಡಿಸ್ತೇನೆ, ಎಲ್ಲರಿಗೂ ಪ್ಲಾಟ್ ಮಾಡ್ತೀನಿ, ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ ಏನೋ ಹೇಳಿದ್ರೆ ನನಗೆ ಇವತ್ತಿನವರೆಗೂ ನಾವು 3 ಜನ ಅಣ್ಣ ತಮ್ಮರ, ನಾವು ಅರ್ಧ ಗುಂಟೆ ಒಳಗೆ ಜೀವನ ಮಾಡ್ತಾಯಿದ್ದೀವಿ. 3 ಗುಂಟೆ 3 ಜನ ಅರ್ಧ ಗುಂಟೆ ಒಳಗೆ ಇನ್ನೂವರೆಗೂ ನಮ್ಗೆ ಇರೋಕೆ ಮನೆ ಇಲ್ಲ. ಒಂದು ಯಾವುದು ಸ್ಕೀಮ್ ತೊಗೊಂಡಿಲ್ಲ ನಾವು ಇನ್ನೂವರೆಗೂ, ನಮ್ಗೆ ಜಾಗನಿಲ್ಲ ಸರ. ಪ್ರಶ್ನೆ ಸರ ಯಾರಿಗೆ ಹೋಗಿ ಮಾಡ್ಬೇಕು ಹೇಳ್ತೇವೆ ನಾವು, ಹೇಳ್ತಾರೆ, ಅನ್ವಿಶ್ವಾಸ ಕೊಡ್ತಾರೆ, ಕಳಿಸ್ತಾರೆ, ಅನ್ವಿಶ್ವಾಸ ಹೇಳ್ಕೊಡ್ತಾರೆ, ಕಳಿಸ್ತಾರೆ ಸರ. ನಾವೇನು ಮಾಡ್ಬೇಕು ರೀ? ಬಂದ್ಮೇಲೆ ಹೇಳ್ತಾರೆ, ಕಳಿಸ್ತಾರೆ ಅಷ್ಟೇ ರೀ. ನಮ್ಮ ಬೇಡಿಕೆ ಸರ, ನಮ್ಗೆ ಇರೋಕೆ ಮನೆಗಳಿಲ್ಲ ಸರ್ಕಾರಲಿಂತ್ರ. ನಮ್ಗೆ ಏನು ಯೋಜನೆ ಬರ್ಬೇಕಾ ಸರಿ ಸಮವಾಗಿ ಯೋಜನೆ ಬರ್ಬೇಕು ಸರ. ಅದನ್ನು ನಾನು ಕೇಳ್ಕೊತೇನೆ ಒಂದೊಂದು ಮನೆಯೊಳಗೆ 5-5 ಜನನೂ ಅದಾರ, ಹಳಬ್ರು ಸರ ಕಾರ್ಮಿಕರು. ಒಂದು ಮನೆಗೆ 5 ಜನ ಮಕ್ಕಳಿದ್ರು ಒಂದು ಅರ್ಧ ಗುಂಟೆ ಒಳಗೆ ಸಣ್ಣ ಪುಟ್ಟ ಜೀವನ ಮಾಡ್ತಾಯಿದ್ದೀವಿ ನಾವು. ನಮಗಿನ್ನೂ ಅಷ್ಟು ತಗೊಳ್ಳೋಷ್ಟು ಶಕ್ತಿನೂ ಇಲ್ಲ ಸರ. ನಮಗೆಲ್ಲ ಎಲ್ಲಾದರೂ ಮನೆಗಳಾಗ್ಬೇಕಂತೇಳಿ ನಾ ಕೇಳ್ಕೊತೇನೆ. ಬೇರೆ ಬೇರೆ ಬೆನಿಫಿಟ್ಸ್ ಅಂದ್ರೆ ಏನು ಬೆನಿಫಿಟ್ ಸರ? ನಮ್ಮ ಹತ್ರ ನಾವು ಕೂಲಿ ಕೆಲಸ ಮಾಡೋರಿಗೆ ನಮ್ಗೇನು ಬೆನಿಫಿಟ್ ಸಿಗುತ್ತೆ ಸರ? ಕಿಟ್ ಒಂದು ಕೊಡ್ತಾರೆ ಸರ. ಕಿಟ್ ಅದು ಒಂದು ಭಾಳ ಅಂದ್ರೆ 1000, 1500, 2000 ರೂಪಾಯಿ ಕಿಟ್ ಸರ. ಅದನ್ನ ಬಿಟ್ಟರೆ ದುಸ್ರಾ ಏನು ಮಾಡೋಣ ಸರ್ ನಾವು? ಕಿಟ್ ತೊಗೊಂಡು ಕಿಟ್ ಒಂದು ಆಗೈತೆ ಸರ. ನಮ್ಗೆ ಬೇಕಾಗಿರೋದು ಮನೆ ಆಗ್ಬೇಕಲ್ಲ ಸರ, ಇರಾಕೆ ಮನೆಗಳು ಬೇಕಲ್ಲ ಸರ. ಒಂದು ವಟಾರ ಆದ್ರೆ ಮನೆ ಆದ್ರೆ ನಮ್ಗೆಲ್ಲದಕ್ಕೂ ಅನುಕೂಲ ಆಗತ್ತೆ. ಅದೆಲ್ಲ 60 ವರ್ಷ ಆದಮೇಲೆ ನಮಗೇನು ಪಗಾರ ಬರಂಗೆ ಮಾಡ್ತಾರಲ್ಲ, ಅದೆಲ್ಲ ಮಾಡ್ಯಾರ. ಎಲ್ಲ ಸಣ್ಣ ಪುಟ್ಟ ಇಂಥವೆಲ್ಲ ಮಾಡಿದಾರೆ ಸರ. ಈ ಮನೆಗಳದ ಸ್ವಲ್ಪ ಸಮಸ್ಯೆಗಳದ ಎಜುಕೇಷನ್ ಅದು ಮಾಡ್ಕೊಂತೀವಿ ಸರ್. ಮಾಡ್ಕೊಂಡು ಹಾಂ ಕಾಲರ್ಸ್ ಅದು ಇನ್ನೂ ಯಾವುದು ಇಲ್ಲ ಅಲ್ಲ ಸರ. ಅದ್ರೊಳಗೆ ಯಾವ್ದು ಐತ್ರಿ ಅದೆಲ್ಲ ಆಗ್ಬೇಕು ಸರ, ಅದೆಲ್ಲ ಆಗಲೇಬೇಕು. ಕಾರ್ಮಿಕರ ಕಾರ್ಡ್ಲಿಂತ್ರ ನಮ್ಗೆ ಸ್ಪೆಷಾಲಿಟಿ ಆಗಲೇಬೇಕು.